ಈ ತರ ಒಂದು ವಿಡಿಯೋ ಮಾಡೋ ಪರಿಸ್ಥಿತಿ ಬರುತ್ತೆ ಅಂತ ನನ್ಗೆ ಗೊತ್ತಿಲ್ಲ ಯಾಕಂತಂದ್ರೆ ನನ್ನ ಮೂರು ವರ್ಷದ ದುಃಖ ನೋವು ಯಾರತ್ರ ಹೇಳ್ಕೊಳಕ್ಕಾಗ್ದೆ ಯಾರ ಹತ್ರನೂ ಕೂಡ ಶೇರ್ ಆಗ್ದೆ ನನ್ನಲ್ಲೇ ನಾನು ಇಟ್ಕೊಂಡು ತುಂಬಾ ಹೋರಾಡ್ತಾ ಇದ್ದೆ ನಾನು ನನ್ನ ತಂದೆ ತಾಯಿ ಮೂರು ಜನ ತುಂಬಾ ಹೋರಾಡ್ತಾ ಇದ್ವಿ ಅದು ಬರ್ತಾ ಬರ್ತಾ ಅತಿರೇಕಕ್ಕೆ ಹೋಗ್ತಾ ಬಂತು ಅಂಡ್ ಈ ಒಂದು ಬೆಟ್ಟಿಂಗ್ ಆ್ಯಪ್ ಅಂತ ಏನ್ ಹೇಳ್ತಾರೆ ಇದರಿಂದ ಎಷ್ಟೋ ಫ್ಯಾಮಿಲಿಗಳು ರೋಡಿಗೆ ಬಂದಿದೆ ಎಷ್ಟೋ ಫ್ಯಾಮಿಲಿಗಳು ಜೀವಗಳನ್ನ ಕಳ್ಕೊಂಡಿದೆ ನನ್ನ ಫ್ಯಾಮಿಲಿನೂ ಕೂಡ ಅದರಲ್ಲಿ ಒಂದು ಅಂತ ನಾನು ಹೇಳ್ತೀನಿ ಯಾಕಂತಂದರೆ ನನ್ನ ನಾನು ನಮ್ಮ ತಂಗಿ ಆಲ್ಮೋಸ್ಟ್ ಸಪ್ರೇಟಾಗಿ ತ್ರೀ ಇಯರ್ಸ್ ಆಯಿತು ಅವ್ರು ಯಾರು ಸಂಪರ್ಕದಿಂದ ನಾವು ಒಂದು ಹೇಳ್ತಾರಲ್ಲ ಸಹವಾಸ ದೋಷ ಅಂತ ಸಂಪರ್ಕ ಮಾಡಿಕೊಂಡು ಏನೋ ಮಾಡ್ತೀನಿ ಅಂತ ಅದೆಲ್ಲ ಮಾಡ್ಕೊಂಡು ಅವರವರು ಮಾಡಿಕೊಂಡು ಮಾಡ್ಕೊಂಡು ಆಕೆನೂ ಕೂಡ ಅದರಿಂದ ಹೊರಗೆ ಬರಕ್ ಆಗಿದೆ ಮನೆಯಿಂದನೂ ಹೊರಗೆ ಹೋಗಿ ಆಕೆಗೂ ಅವರೆಲ್ಲ ತುಂಬ ಹಿಂಸೆ ಮಾಡಿ ಒಂದಿನ ಒಬ್ಬರು ಸ್ನೇಹಿತರ ಮುಖಾಂತರ ಹಿಂಗೆ ಆಗ್ತಿದಾವೆ ಹಿಂಗೆ ಮಾಡ್ತಿದ್ದಾಳೆ ಅಂತ ಗೊತ್ತಾದ ಕೇಳ್ದದ ಇಲ್ಲ ನಂಗೆ ಈ ಥರ ತುಂಬ ಹಿಂಸೆ ಮಾಡ್ತಿದ್ದಾರೆ ಇಷ್ಟೆಲ್ಲ ಈ ಥರ ನಾನು ಹೀಗೆ ಬೆಟ್ಟಿಂಗ್ ಆಪ್ ಅಲ್ಲಿ ಕಳ್ಕೊಂಡಿದ್ದೀನಿ ಹಾಗೆ ನಾನು ಇಂಡಸ್ಟ್ರಿನಲ್ಲಿ ಇಷ್ಟು ವರ್ಷ ಕೆಲಸ ಮಾಡಿರೋದಿರ್ಬೋದು ಅಪ್ಪ ಒಂದು ಗೌರ್ಮೆಂಟ್ ರಿಟೈರ್ಡ್ ಆಫಿಷಿಯಲ್ ಅವರು ಎಲ್ಲಾನು ನೀರಿನಲ್ಲಿ ಹೋಮ ಹಾಕದಂಗೆ ಒಂದು ಬೆಟ್ಟಿಂಗ್ ಆಪ್ ಅನ್ನು ಮಾರಿಗೆ ಬಲಿ ಆಗಿದೆ ನಮ್ಮ ಫ್ಯಾಮಿಲಿ ಇದನ್ನ ಎಲ್ಲೂ ಹೇಳಕ್ ಆಗಿದೆ ಮೂರು ವರ್ಷದಿಂದ ನೋವು ತುಂಬಾನೇ ನನ್ನ ಮನ್ಸಲ್ಲೇ ಇಟ್ಕೊಂಡಿದ್ದೆ ಎಲ್ಲರೂ ಕೇಳ್ತಿದ್ರು ಯಾಕೆ ಫೋಟೋ ಆಗ್ತಲ್ಲ ಏನು ಆಗ್ತಲ್ಲ ಎಲ್ಲಿ ಹೋದ್ರು ಏನು ಎತ್ತ ಅಂತ ಯಾರು ಏನಂತ ಹೇಳಕ್ ಜೊತೆಯಲ್ಲಿ ಜೊತೆಲಿ ಇರ್ಲಿಲ್ಲ ನಾವು ಹಾಗಾಗಿ ನಂಪಾಡ್ ನಾವಿದೆ ಆಕೆಯೂ ಕೂಡ ನಾನು ಯಾವುದೇ ಕಾರಣಕ್ಕೂ ನನ್ನ ನನಗೆ ಆಗಿರೋ ಅನ್ಯಾಯ ನನಗಿದು ನಾನು ಇದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡೆ ನಾನು ಬರ್ತೀನಿ ಅಂತನೂ ಕೂಡ ಆಕೆಯೂ ಆ ಹೊರಗಡೆ ಇರೋದ್ರಿಂದ ನನಗೆ ಇತ್ತೀಚಿನ ದಿನಗಳಲ್ಲಿ ನನಗೆ ಅನ್ ಅನಾಮಧೇಯ ನಂಬರ್ಗಳಿಂದ ಕಾಲ್ಸು ಮೆಸೇಜು ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದಾದ್ರು ನನ್ನ ಒಂದು ಕೆಲ್ಸದ ಸಲುವಾಗಿ ಫೋಟೋಸ್ ಎಲ್ಲ ಹಾಕಿದ್ರೆ ಆ ತುಂಬಾ ಕೆಟ್ಟದಾಗ ಕಮೆಂಟ್ ಮಾಡೋದು ಮಾಡ್ತಾ ಇದ್ರು ಆಮೇಲೆ ಒತ್ತಿಲ್ದೊತ್ತಲೆಲ್ಲ ಕಾಲ್ಸ್ ಬರ್ತಾ ಇತ್ತು ನಾನು ಸ್ಟಿಲ್ ನಾನು ಮಾತಾಡಿ ಯಾರು ಏನು ಅಂತ ಕೇಳಿದಾಗ ಹಿಂಗ್ ಮಾತಾಡ್ತಾ ಇರೋ ನನಗೆ ದಯವಿಟ್ಟು ನನಗೆ ಸಂಬಂಧ ಇಲ್ಲ ನನ್ನ ಸಂಪರ್ಕಕ್ಕಾಗ್ಲಿ ತಂದೆ ತಾಯಿ ಸಂಪರ್ಕ ಯಾವುದೇ ರೀತಿ ನಮಗೆ ಅವ್ರು ಯಾರು ಕೂಡ ತಿಳಿಸ್ದೆ ಇದನ್ನ ಒಂದು ಅವರೆಲ್ಲ ಒಂದು ಏನ್ ಹೇಳ್ತಾರೆ ಸರ್ಕಲ್ ಮಾಡ್ಕೊಂಡು ಅವರವರ ಒಂದು ಏನು ಕೆಲಸಗಳು ಮಾಡಿದ್ದಾರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಬಟ್ ಅವ್ ಆಕೆ ಯಾವಾಗ ಸಂಪರ್ಕದಲ್ಲಿ ಸಿಕ್ಕಿಲ್ಲ ಅಂದಾಗ ನನ್ನ ಮಾಡಕ್ ಶುರು ಮಾಡ್ತಾರೆ ಆವಾಗ ನನ್ನ ತಂದೆ ತಾಯಿಗೂ ಕೂಡ ತುಂಬಾ ಮಾನಸಿಕವಾಗಿ ಹಿಂಸೆ ಆಗುತ್ತೆ ನಾನು ಇರೋ ಟೈಮ್ ಅಲ್ಲಿ ಮನೆ ಹತ್ರ ನಾಲ್ಕು ಜನ ಬರೋದು ಕೇಳೋದು ಇದೆಲ್ಲ ತುಂಬಾ ಅತಿರೇಕಕ್ಕೆ ಹೋದಾಗ ಸುಮಾರು ಸತಿ ನಾನು ಬ್ಲಾಕ್ ಮಾಡಿದ್ದೀನಿ ಸುಮಾರು ಸತಿ ಇಗ್ನೋರ್ ಮಾಡಿದ್ದೀನಿ ಡಿಲೀಟ್ ಮಾಡಿದ್ದೀನಿ ನನ್ನ ಎಷ್ಟೋ ಜನ ಮಾಧ್ಯಮ ಸ್ನೇಹಿತರಿಗೂ ಕೂಡ ನಾನು ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ ಅವರೆಲ್ಲ ಬಿಟ್ಬಿಟ್ಟು ಇಗ್ನೋರ್ ಮಾಡಿ ಲೀಗಲಿ ನಿಮ್ಮದು ಯಾವುದು ಕೂಡ ಏನು ಬರಲ್ಲ ಅಂತ ಹೇಳಿದ್ದು ಉಂಟು ಹಾಗಾಗಿ ನಾನು ಇಗ್ನೋರು ಕೂಡ ಮಾಡಿದ್ದೆ ಬಟ್ ಆ ಒಂದು ನೋವು ಆ ಒಂದು ಹಿಂಸೆನಲ್ಲೇ ಇದ್ವಿ ನಾನು ನನ್ನ ತಂದೆ ತಾಯಿ ಯಾಕಂದರೆ ನಾನು ಒಬ್ಳೇ ಹೊರಗಡೆ ಹೋದಾಗ ನಾನು ನನಗೇನಾದ್ರೂ ಆಗಿ ನಾನು ಈ ಮಾನ ಮಾನಸಿಕವಾಗಿ ಕೂಗಿದೆ ನನ್ನ ತಂದೆ ತಾಯಿ ನೋಡ್ಕೊಳ್ಳೋರು ಯಾರು ಹಾಗಾಗಿ ಇದು ಅತಿರೇಕಕ್ಕೆ ಹೋದಾಗ ನಾನು ಕಮಿಷನರ್ ಆಫ್ ಪೊಲೀಸ್ ಅವ್ರಿಗೆ ಹೋಗಿ ಮೊರೆ ಹೋಗಿ ನಾನು ಕಂಪ್ಲೇಂಟ್ನ ಲಾಂಚ್ ಮಾಡಿದ್ದೀನಿ ಯಾರ್ಯಾರಿಂದ ನಾನು ಯಾರೇ ಒಬ್ರು ವೈಯಕ್ತಿಕವಾಗಿ ಹೆಸರು ತಗೋಬೇಕು ಅನ್ನೋ ಉದ್ದೇಶ ಇಲ್ಲದೆ ಯಾರ್ಯಾರು ನನಗೆ ಮಾಡಿದ್ರು ಅವ್ರಗಳದು ಕುಲಂಕುಷವಾಗಿ ಅವ್ರು ಯಾರ ನಂಬರ್ಸು ಮೆಸೇಜಸ್ ಅದನ್ನು ಪ್ರತಿಯೊಂದು ವಿತ್ ಸ್ಕ್ರೀನ್ಶಾಟು ನಾನು ಸಿ ಒಪಿಗೆ ನಾನು ಸಬ್ಮಿಟ್ ಮಾಡಿದ್ದೀನಿ ನನಗಿದ್ರಿಂದ ಜಸ್ಟಿಸ್ ಬೇಕು ಮತ್ತು ನನಗೆ ನನ್ನ ತಂದೆ ತಾಯಿಗೆ ಇದರಿಂದ ರಿಲೀಫ್ ಬೇಕು ಅಂತ ನಾನು ಕೇಳ್ಕೊತೀನಿ ಆ್ಯಂಡ್ ಇದು ಸಿ ಒ ಪಿ ಅಂಡರ್ ಇರೋದರಿಂದ ಅವರು ಇದನ್ನು ತನಿಖೆ ಮಾಡಿ ಇದಕ್ಕೆ ಏನು ಜಸ್ಟಿಸ್ ಮಾಡಿಕೊಡ್ತಾರೆ ಅಂತ ನನಗೆ ತುಂಬ ನಂಬಿಕೆ ಇದೆ ಆ್ಯಂಡ್ ಅದನ್ನು ಹೊರತುಪಡಿಸಿ ನನ್ನ ಕರ್ನಾಟಕ ಜನತೆಗೆ ಮತ್ತು ಪ್ರತಿಯೊಬ್ಬರಿಗೂ ರಿಕ್ವೆಸ್ಟ್ ಮಾಡೋದು ಆ್ಯಂಡ್ ಯಾ ಪ್ರತಿಯೊಬ್ಬರಿಗೂ ಹೇಳೋದು ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ ಅನ್ನೋ ಮಾರಿನ ಎಲ್ಲೂ ಪ್ರಮೋಟ್ ಮಾಡಬೇಡಿ ದಯವಿಟ್ಟು ಇದರಿಂದ ಎಷ್ಟೋ ಜನ ಫ್ಯಾಮಿಲಿಗಳು ರೋಡಿಗೆ ಬಂದಿದೆ ಎಷ್ಟೋ ಜನ ತಂದೆ ತಾಯಿ ಕಳ್ಕೊಂಡಿದ್ದಾರೆ ಮಕ್ಕಳು ಕಳ್ಕೊಂಡಿದ್ದಾರೆ ಗಂಡ ಹೆಂಡತಿ ಈ ಥರ ಎಷ್ಟೋ ಫ್ಯಾಮಿಲಿಗಳು ಚಿತ್ರ ಚಿತ್ರ ಆಗಿದೆ ಇದಕ್ಕೆ ಸಪೋರ್ಟ್ ಮಾಡೋ ವ್ಯಕ್ತಿಗಳು ಸುತ್ತಮುತ್ತನೇ ಇದ್ದು ಕೂಡ ಇನ್ನೋ ಸೆನ್ಸ್ನ ಯೂಸ್ ಮಾಡಿಕೊಂಡು ಆ ಫ್ಯಾಮಿಲಿನ ಡೆಸ್ಟ್ರಾಯ್ ಮಾಡ್ತಿದ್ದಾರೆ ಸೊ ಹಾಗಾಗಿ ಇವತ್ತು ನನ್ನ ಫ್ಯಾಮಿಲಿ ಈ ಥರ ಆಗಿದೆ ನಾನು ನನ್ನ ತಂಗಿನ ಕಳ್ಕೊಂಡಿದ್ದೀನಿ ಮೂರು ವರ್ಷದಿಂದ ನನ್ನ ತಂದೆ ತಾಯಿ ಅವ್ರ ಮಗಳನ್ನ ಕಳ್ಕೊಂಡಿದ್ದಾರೆ ಅಂದರೆ ಫಿಸಿಕಲಿ ಶಿ ಇಸ್ ಅಲೈ ಬಟ್ ವಿ ಆರ್ ನಾಟ್ ಟುಗೆದರ್ ಈ ನೋವನ್ನ ನಾನು ನನ್ನಲ್ಲೇ ಇಟ್ಕೊಂಡು ಇದು ಅತಿರೇಕಕ್ಕೆ ಹೋದಾಗ ಕಂಪ್ಲೇಂಟ್ ಕೊಡುವಂಥ ಸನ್ನಿವೇಶನ ಬಂತು ನನಗೆ ತುಂಬ ಮಾನಸಿಕವಾಗಿ ಕುಗ್ಸೋ ಅಂಥ ಪ್ರಯತ್ನ ಮಾಡಿದ್ದಾರೆ ಹಾಗಾಗಿ ನಾನು ಕಮಿಷನರ್ ಆಫ್ ಪೊಲೀಸ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಆ್ಯಂಡ್ ನನಗೆ ನನಗಿದ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂತೀನಿ ಆ್ಯಂಡ್ ಐ ರಿಕ್ವೆಸ್ಟ್ ಗವರ್ಮೆಂಟ್ ಆಫ್ ಕರ್ನಾಟಕ ಪ್ಲೀಸ್ ಇದಕ್ಕೊಂದು ಶಾಶ್ವತ ಪರಿಹಾರ ದಯವಿಟ್ಟು ಕೊಡಿ ಯಾಕಂತಂದ್ರೆ ನಮ್ಮ ಫ್ಯಾ ನಮ್ಮ ಫ್ಯಾಮಿಲಿಗೆ ಆಗಿರೋಂಗೆ ಯಾವ ಫ್ಯಾಮಿಲಿಯೂ ಆಗಬಾರ್ದು ಆ್ಯಂಡ್ ಯಾರ ಮನೆಯಲ್ಲೂ ಯಾರು ದೂರ ಆಗ್ಬಾರ್ದು ಯಾರು ಯಾರನ್ನೂ ಕಳ್ಕೊಬಾರ್ದು ಇಟ್ಸ್ ಮೈ ಹಂಬಲ್ ರಿಕ್ವೆಸ್ಟ್ ಆ್ಯಂಡ್ ಐ ನೀಡ್ ಜಸ್ಟಿಸ್ ಹೂ ಕಮಿಂಗ್ ನನ್ನ ಯಾರು ಕಮೆಂಟ್ಸ್ ಮಾಡ್ತಾರೆ ಅನ್ನೆಸೆಸರಿ ನನ್ನ ಕಾಂಟ್ಯಾಕ್ಟ್ ಮಾಡಿ ಮಾಡ್ತಿದ್ದಾರೆ ಅವ್ರಿಗೆಲ್ಲೂ ದಯವಿಟ್ಟು ನನಗೆ ಇದರಿಂದ ಮುಕ್ತಿ ಬೇಕು ನನ್ನ ತಂದೆ ತಾಯಿ ತುಂಬ ವಯಸ್ಸಾಗಿರೋರು ಬಿಕಾಸ್ ನಾನು ಅವ್ರನ್ನ ನೋಡ್ಕೊಳ್ಬೇಕು ಹಾಗಾಗಿ ನಾನು ಇದು ನಾನು ಹೇಳೋಂಥ ಪರಿಸ್ಥಿತಿ ಹಬ್ಬದ ದಿನ ಬಂದಿದೆ ಬಟ್ ಇಟ್ಸ್ ಓಕೆ ನೆವರ್ ಮೈಂಡ್ ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರುತ್ತೆ ಸೊ ನಾನು ಮೂರು ವರ್ಷದಿಂದ ಇಟ್ಕೊಂಡಿದ್ದಂಥ ನೋವು ಕಷ್ಟನ ನಾನು ಇವತ್ತು ಫಾರ್ ದ ಫಸ್ಟ್ ಟೈಮ್ ನಾನು ಹೊರಗಾಗ್ತಾ ಇದ್ದೀನಿ ಸೊ ಜೈ ಹಿಂದ್ ಜೈ ಕರ್ನಾಟಕ ಮಾತಾಡ್ತಾರೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ